ವಿದ್ಯಾರ್ಥಿ ಸ್ನೇಹಿತರೆ, ಬೆಳಿಗ್ಗೆ ನಡೆದಂಥ ಚಿನ್ನದ ಪದಕ ಮತ್ತು PhD ಪ್ರಮಾಣ ಪತ್ರಗಳ ವಿತರಣೆ ಎರಡನೇ ಭಾಗವಾಗಿ ಮುಂದುವರಿತಾ ಇದೆ. ಸನ್ಮಾನ್ಯ ಕುಲಾಧಿಪತಿಗಳು ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸನ್ಮಾನ್ಯ ಸಮಕುಲಾಧಿಪತಿಗಳು ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರೀರ್ವರ ಅನುಮತಿಯ ಮೇರೆಗೆ ಈ ಮಧ್ಯಾಹ್ನದ ಹಂತದಲ್ಲಿ ಉಳಿದ ಎಲ್ಲ PhD ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಗ್ತದೆ. ಕುಲಸಚಿವರು ಅಭ್ಯರ್ಥಿಗಳ ಪಟ್ಟಿಯನ್ನು ಮಂಡಿಸಿದ್ದಾರೆ. ಅವರು ಹಂತ ಹಂತವಾಗಿ 10 ವಿದ್ಯಾರ್ಥಿಗಳ ಹೆಸರುಗಳನ್ನು ಪ್ರಸ್ತುತಪಡಿಸ್ತಾರೆ. ಅವರು ಪ್ರಸ್ತುತಪಡಿಸುವ 10 ವಿದ್ಯಾರ್ಥಿಗಳು ವೇದಿಕೆಯ ನನ್ನ ಬಲಗಡೆಗೆ, ನಿಮ್ಮ ಎಡಗಡೆಗೆ ಬಂದು ನಿಲ್ಲಬೇಕು. ನಿಧಾನವಾಗಿ ಯಾವುದೇ ಗೊಂದಲಕ್ಕೆ ಅವಕಾಶವನ್ನು ಮಾಡಿಕೊಡದೆ ನಿಮ್ಮೆಲ್ಲರ ಸಹಕಾರದಿಂದ ಉಳಿದಂಥ ಈ ಪ್ರಮಾಣ ಪತ್ರಗಳ ವಿತರಣೆಯನ್ನು ಸಂಪೂರ್ಣವಾಗಿ ನಡೆಸುವ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಇಷ್ಟು ಮಾಹಿತಿಯೊಂದಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ಪ್ರಮಾಣ ಪತ್ರಗಳನ್ನು ಪಡೆದಂಥ PhD ವಿದ್ಯಾರ್ಥಿಗಳು ತಕ್ಷಣ ನಿಮ್ಮ ಫೋಟೋಗ್ರಫಿಗೆ ಪಾಲಕರಿಗೆ ಎದ್ದು ಹೋಗಬೇಡಿ. ಇದು ನಮ್ಮ ಈ ಭಾಗದ ಪ್ರತಿಷ್ಠಿತ ಪ್ರಶ್ನೆ. Kalyana Karnataka ದ ವಿದ್ಯಾರ್ಥಿಗಳು ನಾವು ಹೇಗೆ ನಡ್ಕೊಳ್ತಾ ಇದ್ದೀವಿ, ಹೇಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಅಂತಕ್ಕಂಥದ್ದು ನಮ್ಮ ಉನ್ನತ ಶಿಕ್ಷಣ ಸಂಸ್ಥೆಯ ಪ್ರತಿಷ್ಠೆಯನ್ನ ಬಿಂಬಿಸ್ತಕ್ಕಂಥ ಕಾರ್ಯಕ್ರಮ. ವಿನಂತಿ ಮಾಡ್ತೇನೆ, ದಯವಿಟ್ಟು ಎಲ್ಲ ಪ್ರಮಾಣ ಪತ್ರಗಳು ವಿತರಣೆ ಸಂಪೂರ್ಣಗೊಳ್ಳುವವರೆಗೂ ಮರಳಿ ನಿಮ್ಮ ಸ್ಥಾನದಲ್ಲಿ ಆಸೀನರಾಗಬೇಕಾಗಿ ಕೋರ್ತೇನೆ. ಈಗ ಕುಲಸಚಿವರು ವಿದ್ಯಾರ್ಥಿಗಳ ಪಟ್ಟಿಯನ್ನ ಮಂಡಿಸಿದ್ದಾರೆ. ಸಂಬಂಧಪಟ್ಟಂತ ಪರೀಕ್ಷಾ ಅಧಿಕಾರಿಗಳು ಆ ಪ್ರಮಾಣ ಪತ್ರಗಳನ್ನ ಅದೇ ಅನುಕ್ರಮದಲ್ಲಿ ಸಿದ್ಧಪಡಿಸಿದ್ದಾರೆ.
ದಯವಿಟ್ಟು ತಾವೆಲ್ಲರೂ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ವಿನಂತಿಯೊಂದಿಗೆ ಕುಲಸಚಿವರು ದಯಮಾಡಿ ಪಟ್ಟಿಯನ್ನು ಮಂಡಿಸಲು ಕೇಳ್ಕೊಳ್ತೇನೆ.
The names of the candidates who are awarded the PhD degrees.
ಧನ್ಯವಾದಗಳು ಸರ್. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಒಂದು 42ನೇ ಘಟಿಕೋತ್ಸವದ ಮುಖ್ಯ ಅತಿಥಿಗಳೇ, ಗೌರವಾನ್ವಿತ ಕುಲಪತಿಗಳೇ, ನಿಕಾಯದ ಎಲ್ಲ ಡೀನರುಗಳೇ, ಸಿಂಡಿಕೇಟ್ ಸದಸ್ಯರುಗಳೇ, ವಿದ್ಯಾವಿಷಯ ಪರಿಷತ್ ಸದಸ್ಯರುಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪದವಿ ಪುರಸ್ಕೃತರೇ ಮತ್ತು ಚಿನ್ನದ ಪದಕ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಎಲ್ಲ ಹಿರಿಯ ನಾಗರಿಕರೇ, ಆಹ್ವಾನಿತರೇ, ಮಾಧ್ಯಮ ಸ್ನೇಹಿತರೇ, ಈಗ PhD ಪಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಪಟ್ಟಿಯ ಒಂದು ಓದು. ಅದೇ ರೀತಿ ತಾವು ಕೂಡ ಶಾಂತತೆಯಿಂದ ಮತ್ತು ಒಂದು ಶಿಸ್ತಿನಿಂದ ಬಂದು ತಮ್ಮ ಪದವಿಯನ್ನು ಸ್ವೀಕರಿಸಿ ಮರಳಿ ತಮ್ಮ ಸ್ಥಾನಗಳಿಗೆ ಹೋಗಿ ಕುತ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತಾ ಈಗ ಪಟ್ಟಿಯನ್ನು ಅದೇ ರೀತಿ ಓದ್ತಾ ಇದ್ದೇನೆ. ಮೊದಲನೇದಾಗಿ ಕನ್ನಡ ವಿಷಯದಲ್ಲಿ PhD ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ, ಸಂಶೋಧನಾ ವಿದ್ಯಾರ್ಥಿಗಳ ಒಂದು ಪಟ್ಟಿ. ಸೀರಿಯಲ್ ನಂಬರ್ 4, ಅಶೋಕ್ ಶಿವರಾಮ್. ಅಶೋಕ್ ಶಿವರಾಮ್, ಮೀರಾಬಾಯಿ, ರವಿಕುಮಾರ್ ದೇವಪ್ಪ, ಪುಷ್ಪರಾಜ್ ಅಣ್ಣರಾವ್ ಕೆಲಕೇರಿ, ಕರಿಯಪ್ಪ ದ್ಯಾವಪ್ಪ, ಅವಿನಾಶ್ ಸಿದ್ದರಾಮಪ್ಪ, ಪೂರ್ಣಿಮಾ ಶಂಕರ್ರಾವ್, ಸೂರ್ಯಕಾಂತ್ ಚಂದ್ರಕಾಂತ್, ಚಂದ್ರಶೇಖರ್ ಮಲ್ಲಪ್ಪ, ರವಿ ಗೌಮ್ಯ, ಪುಷ್ಪರಾಜ್, ಕರಿಯಪ್ಪ, ಪುಷ್ಪರಾಜ್, ಕರಿಯಪ್ಪ,
Audience, please give round of applause.
Avinash, Purnima, Surekha, Premila Nagashetti. 15 Kasim Sab. 18 Vijayalakshmi Veeranna. 19 Sharanappa Ayyappa. Sharanappa Ayyappa.
ಸಭಿಕರೆಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು.
Rajkumar Ambaraya. Karenna Bhimanna. Rajkumar Ambaraya. Allappa Allappa Pampayya. Shailaja Sharanagouda. Next ಕ್ರಮ ಸಂಖ್ಯೆ 24 ದೇವಿಕಾ ರಮೇಶ್ ದತ್ತಿ. ಹುಣಸಪ್ಪ. ಕಪಿಲ್ ದೇವ್ ಚಂದ್ರಕಾಂತ್.
एक बैनर मारो ना पूरा पूरा उठो।
ಕಪಿಲ್ ದೇವ್. ಜಗನ್ನಾಥ್ ಲಕ್ಷ್ಮಣ. ಗೀತಾಂಜಲಿ ದೇವೇಂದ್ರಪ್ಪ. ಮಲ್ಲಿನಾಥ್ ಶಿವಲಿಂಗಪ್ಪ ನಿಂಬರ್ಗಿ. ಚಂದ್ರಶೇಖರ್ ಚಂದಪ್ಪ ದಂಡಗೋಳ್. ಗೀತಾಂಜಲಿ.
Next Mallinath Shivalingappa Nimbargi. Chandrashekhar Chandappa Dandagol.
ಏನ್ ಸರ್ ಇವತ್ತು ಬಿಟ್ರಿ? ಇವತ್ತು ನಮ್ಗೆ ಮಾರ್ಕೆಟಿಗೆ ಆರ್ಲಾರ್ದಂಗೆ
Chandrashekhar Chandappa Dandagol.
ಕಾಣ್ತದಾರ ಎಲ್ಲರಿಗೂ ಹೊಂಟವ್ರು.
Malkamma Devendrappa. ನಂತರ ರಾಜ್ಕುಮಾರ್ ಲಿಂಗನ್ಸೂರ್. ರಾಜ್ಕುಮಾರ್ ಲಂಗನ್ಸೂರ್. ಸವಿತಾಬಾಯಿ ಚಂದಪ್ಪ. ಹೋಗಿಲ್ಲ, 39. ಸವಿತಾಬಾಯಿ ಚಂದಪ್ಪ. ನಂತರ ಸವಿತಾ ಶಿವಶರಣಪ್ಪ. ಇವಾಗ ಇಂಗ್ಲಿಷ್ ವಿಷಯದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳ ಪಟ್ಟಿ. ಎರಡನೇ ಹೆಸರು ಡಾಕ್ಟರ್ ಪಿ ಸುಹಾಸಿನಿ ಪಿ ಸುಬ್ಬಣ್ಣ. ಜಯಶ್ರೀ ಚೌಹಾಣ್, ಶೋಭಾ ಪಿ. ಇಲ್ಲ.
ಸಭಿಕರು ಚಪ್ಪಾಳೆ ತಟ್ಟಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು.
ಈಗ ಸಮಾಜ ವಿಜ್ಞಾನ ನಿಕಾಯದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳ ಹೆಸರುಗಳ ಪಟ್ಟಿ. ಮೊದಲನೇದಾಗಿ ಇತಿಹಾಸ ವಿಭಾಗ. ಇವಾಗ ಸಮಾಜ ವಿಜ್ಞಾನ ನಿಕಾಯದ ಡೀನರಾಗಿರ್ತಕ್ಕಂಥ ಪ್ರೊಫೆಸರ್ ಜಿ ಶ್ರೀರಾಮುಲು ಅವರು ಅತಿಥಿಗಳ ಜೊತೆ ಸೇರಿ ಪದವಿ ಪ್ರದಾನ ಮಾಡಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಿಸ್ಟ್ರಿ, ಅಲ್ಲಬಕ್ಷ್ ಲಾಲ್ ಪಟೇಲ್. ಇತಿಹಾಸ ವಿಭಾಗ, ಅಲ್ಲಬಕ್ಷ್. ಮೀನಾಕ್ಷಿ ಮಾರುತಿ. ಗಿರಿಜಾ.
Next Girija, next Rekha Dhoolappa. ಸಮಾಜಶಾಸ್ತ್ರದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳ ಹೆಸರುಗಳು: ಕ್ರಮ ಸಂಖ್ಯೆ 2 ನಾಗಣ್ಣ ಬಸನಗೌಡ, ಸುಭಾಷ್ ಚಂದ್ರ ಜಟ್ಟಪ್ಪ, ಲಕ್ಷ್ಮೀ ಪುಂಡ್ಲಿಕ್ರ, ನೀಲಮ್ಮ ಹನುಮಂತ, ಪುಷ್ಪಾವತಿ ರಾಮಸ್ವಾಮಿ. ಮುಂದೆ ನೆಕ್ಸ್ಟ್
ಆಯ್ತಾಯ್ತು.
ರೇಷ್ಮಾ ಬಸಣ್ಣ, ಮಲ್ಲಿಕಾರ್ಜುನ್ ಚಂದ್ರಕಾಂತ್, ರೇಣುಕಾ ಮಾಣಿಕಪ್ಪ, ರಾಜಶ್ರೀ ಲಕ್ಷ್ಮಣ್ ಸೋನ್ಕಾಂಬಳೆ, ಲಕ್ಷ್ಮೀ ಪುಂಡ್ಲಿಕ್ರ,
ಹಾಂ ರೀ.
ನೀಲಮ್ಮ ಹನುಮಂತ,
ಸ್ನೇಹಿತರೆ, ಚಪ್ಪಾಳೆ ತಟ್ಟಿ.
ಪುಷ್ಪಾವತಿ ರಾಮಸ್ವಾಮಿ, ನಾಗಮ್ಮ ಲೋಕಪ್ಪ, ನಾಗಮ್ಮ ಲೋಕಪ್ಪ, ರೇಷ್ಮಾ, ಮಲ್ಲಿಕಾರ್ಜುನ್ ಚಂದ್ರಕಾಂತ್, ರೇಣುಕಾ ಮಾಣಿಕಪ್ಪ,
ಹಾಂ ಗೊತ್ತು ಗೊತ್ತು ವಿಷಯ. ಹಾಂ ಗೊತ್ತು. ಬಡವರು ತೆಗೀರಿ, ತೆಗೀರಿ. Okay sir.
Renuka Manikappa, Rajashree Lakshman Sonkamble.
ಹಾಂ.
ನಂತರ ಅರ್ಥಶಾಸ್ತ್ರ ವಿಭಾಗದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳ ಹೆಸರುಗಳು: ನಾಗಶೆಟ್ಟಿ ಕರ್ಬಸಪ್ಪ, ನಾಗೇಶ್ ಷಣ್ಮುಖಪ್ಪ, ಮಹೇಶ್ ಕಾಶಿನಾಥ್. ಅದೇ ರೀತಿ ಮನೋವಿಜ್ಞಾನ ವಿಷಯದಲ್ಲಿ PhD ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ಸುರೇಶ್ ಉಂಟಪ್ಪ.
ನಾಗೇಶ್ ಷಣ್ಮುಖಪ್ಪ, ಸುರೇಶ್ ಗುಂಡಪ್ಪ ಸಾಕಿಮಠ. ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಷಯದಲ್ಲಿ PhD ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರಮೋದ್ ಶಂಕರ್, ಸತೀಶ್ ಕುಮಾರ್ ಸಿದ್ದರಾಮ್, ಬಸಮ್ಮ, ರಾಜಶೇಖರ್ ಮಹಾದೇವಗೌಡ, ದೀಪಕ್ ಕುಮಾರ್ ರಾಮು,
Okay sir, okay.
Mahesh Kashinath. ಅರ್ಥಶಾಸ್ತ್ರ ವಿಭಾಗದಲ್ಲಿ. ಮುಂದೆ ಮನೋವಿಜ್ಞಾನ ಸುರೇಶ್ ಗುಂಡಪ್ಪ, ಪ್ರಮೋದ್ ಶಂಕರ್, ಸತೀಶ್ ಕುಮಾರ್ ಸಿದ್ದರಾಮ್, ಸತೀಶ್ ಕುಮಾರ್,
Hello. थोड़ा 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 दीजिए बात करने।
ಬಸಮ್ಮ, ರಾಜಶೇಖರ್ ಮಹಾದೇವಗೌಡ, ದೀಪಕ್ ಕುಮಾರ್ ರಾಮು. ಈಗ ಸಮಾಜ ವಿಜ್ಞಾನ ನಿಕಾಯದ ನಂತರ ವಿಜ್ಞಾನ ಮತ್ತು ತಂತ್ರಜ್ಞಾನ ನಿಕಾಯ. ವಿಜ್ಞಾನ ಮತ್ತು ತಂತ್ರಜ್ಞಾನ ನಿಕಾಯದ ಡೀನರ್ ಆಗಿರ್ತಕ್ಕಂಥ ಪ್ರೊಫೆಸರ್ ಸಿ ಸುಲೋಚನಾ ಅವರು ಅತಿಥಿಗಳ ಜೊತೆ ಸೇರಿ ಪದವಿ ಪ್ರದಾನ ಮಾಡಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
जरा
ಮೊದಲನೇದಾಗಿ ಭೌತಶಾಸ್ತ್ರ ವಿಭಾಗ ಅಶ್ವಿನಿ ದೇವಿದಾಸ್. ಭೌತಶಾಸ್ತ್ರ ಅಶ್ವಿನಿ ದೇವಿದಾಸ್. ರಸಾಯನಶಾಸ್ತ್ರ ಸತೀಶ್ ಅಶೋಕ್ ಸುರೇಶ್. ಅದೇ ರೀತಿ ಜೀವರಸಾಯನಶಾಸ್ತ್ರ ರಾಕೇಶ್ ಶಿವಶರಣಪ್ಪ. ಪ್ರಾಣಿಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಸಂಶೋಧನೆ ವಿದ್ಯಾರ್ಥಿಗಳು ಜಸ್ಮಾ ರೂಹಿ ನಾಥ್, ಶಂಸು ಸಮಾ. ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾ ವಿದ್ಯಾರ್ಥಿಗಳ ಹೆಸರು ಜಸ್ಮಾ ರೂಹಿ ನಾಥ್, ಶಂಶು ಝಮಾ, ಜಯಶ್ರೀ ಮಲ್ಲಿಭಟ್, ಗೀತಾ ಫಾತು ಸಿಂಗ್ ರಾಠೋಡ್, ಗಿರೀಶ್ ಶಿವರಾಮ್ ರಾಠೋಡ್. Geetha Fatu Singh Rathod, Girish Shivaram Rathod. Next applied electronics ನಲ್ಲಿ Prema Vani, Prema Vani applied electronics. Instrumentation technology Pankaj Upadhyay, by sorry ಆಮೇಲೆ ಪ್ರೇಮ ರಾಣಿ. ಉಪಾಧ್ಯಾಯ ಆದಿನಾಥ್ ಚಂದ್ರನಾಥ್ ಚಂದ್ರಕಾಂತ್, ಸುತ್ಕರ್ ಪ್ರಶಾಂತ್. ಉಪಾಧ್ಯಾಯ ಆದಿನಾಥ್ ಚಂದ್ರಕಾಂತ್, ಉಪಾಧ್ಯಾಯ ಆದಿನಾಥ್.
ದಯವಿಟ್ಟು ಕ್ಲಾಪ್ಸ್ ಮಾಡಬೇಕು, ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು.
ಪರಿಸರ ವಿಜ್ಞಾನ ವಿಭಾಗದ ಸಂಶೋಧನಾ ವಿದ್ಯಾರ್ಥಿಗಳ ಹೆಸರುಗಳು ಚಂದ್ರಕಲಾ ಲಿಂಗಣ್ಣ, ಭೀಮರಾಜ್ ಲಿಂಗರಾಜ್.
Chandrakala Chennamma Sadashiva Professor AP Hosmani ಅವರು ಅತಿಥಿಗಳ ಜೊತೆಯಲ್ಲಿ ಪದವಿ ಪ್ರದಾನ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
Savita S Patil.
Shriman Channappa, Anil Kumar Donna. ವಿದ್ಯಾರ್ಥಿಗಳ ಪಟ್ಟಿ: ಸೈಯದ್ ಖಾಜಾ ಮೊಹಿದ್ದೀನ್ ಸೈಯದ್, ರಾಜ್ಕುಮಾರ್ ಖಾನಾಪುರ್. ಶಿಕ್ಷಣ ನಿಕಾಯ, ಶಿಕ್ಷಣ ವಿಭಾಗದಲ್ಲಿ ಸಂಶೋಧನೆ ಮಾಡಿರ್ತಕ್ಕಂಥ ಸಂಶೋಧನೆ ಶಿವಪ್ರಸಾದ್ ಶಿವಶರಣಪ್ಪ. ನಂತರ ದೈಹಿಕ ಶಿಕ್ಷಣ ವಿಭಾಗದಲ್ಲಿ PhD ಪಡೆದಿರ್ತಕ್ಕಂಥ ಸಂಶೋಧನಾರ್ಥಿಗಳು, ಸಂಶೋಧನಾ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ದೈಹಿಕ ಶಿಕ್ಷಣದಲ್ಲಿ PhD ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ರವೀಂದ್ರನಾಥ್, ಆನಂದ್ ಸಿದ್ದರಾಮಪ್ಪ,
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा विंध्य हिमाचल।
ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗಾ, ತವ ಶುಭ ನಾಮೇ ಗಾಹೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.